ನಮಸ್ಕಾರ. ಇದು ಬೆಂಗಳೂರಿನ KSR ರೈಲು ನಿಲ್ದಾಣದ ಒಂದು ಹೊಸ ಪ್ರವೇಶ ದ್ವಾರ. ದೂರದಲ್ಲಿ ಒಂದು ಕಾರ್ ಬರ್ತಾಯಿದೆ, ಅಲ್ಲಿ ವೆಹಿಕಲ್ಗಳು ಓಡಿ ಬರ್ತಾ ಇರೋದು ನೀವು ನೋಡಿದ್ದೀರಿ. ಅದು ಗೂಡ್ ಶೆಡ್ ರೋಡ್ನಿಂದ ಮೆಜೆಸ್ಟಿಕ್ ಕಡೆ ಹೋಗೋ ದಾರಿ. ಅಂದರೆ ಅಲ್ಲಿಂದ ನಾವು ಎಡಕ್ಕೆ ತಿರುಗ್ಕೊಂಡ್ಬಿಟ್ರೆ ಸೀದಾ ಈ ಜಾಗಕ್ಕೆ ಬಂದ್ಬಿಡ್ತೇವೆ. ಇಲ್ಲಿಯ ತನಕನೂ ಸಹಿತ ಆಟೋ ಬರುತ್ತೆ, ಟಿಕೆಟ್ ಕೌಂಟ್ರು ಸಹಿತ ಇದೆ, ರಶ್ ಇರೋದಿಲ್ಲ. ಸೀದಾ ಪ್ಲ್ಯಾಟ್ಫಾರ್ಮ್ ಒನ್ನಿಗೆ ನಾವು ಹೋಗಿ ಸೇರ್ಕೋತೇವೆ. ಆ ನಂತರದಲ್ಲಿ ಎಸ್ಕಲೇಟರ್ ಪ್ರಾವಿಷನ್ ಮಾಡ್ತಾ ಇದ್ದಾರೆ. ಆವಾಗ ನಾವು ಎಸ್ಕಲೇಟರ್ ಹಿಡ್ಕೊಂಡು ನಮಗೆ ಯಾವ ಪ್ಲ್ಯಾಟ್ಫಾರ್ಮ್ ಬೇಕೋ ಆ ಪ್ಲ್ಯಾಟ್ಫಾರ್ಮ್ಗೆ ಹೋಗಿ ನಮ್ಮ ರೈಲನ್ನು ನಾವು ಹತ್ಕೋಬೋದಾಗತ್ತೆ. ನೋಡಿ, ಪ್ಲ್ಯಾಟ್ಫಾರ್ಮ್ ಒನ್ನಿಗೆ ನಾನು ಹೋಗ್ತಾ ಇದ್ದೀನಿ ಈಗ. ಎಂಟ್ರಿ ಟು ಪ್ಲ್ಯಾಟ್ಫಾರ್ಮ್ ಅಂತ ಇದೆ. ಇದು ಚೆನ್ನೈಗೆ ಹೋಗೋ ರೈಲು ನಿಂತಿದೆ ಇಲ್ಲಿ. ದೂರದಲ್ಲಿ ನಿಮಗೆ ಮೇಲ್ಭಾಗದಲ್ಲಿ ವಾಕ್ ಓವರ್ ಬ್ರಿಡ್ಜು ಮತ್ತು ಎಸ್ಕಲೇಟರ್ ಎಲ್ಲ ಇದೆ. ರಶ್ ಇರೋದಿಲ್ಲ, ಕಂಫರ್ಟೇಬಲ್ ಆಗಿ ನಿಮ್ಮ ಪ್ರಯಾಣವನ್ನು ನೀವು ಪ್ರಾರಂಭ ಮಾಡ್ಬೋದು. ಹಾಗಾಗಿ ಮುಂದಿನ ಸರ್ತಿ ಈ ಗೇಟಿನ ಉಪಯೋಗ ಪಡ್ಕೊಳ್ಳಿ, ಹೆಚ್ಚು ಅನುಕೂಲ ಆಗಲಿ. ಒಂದು 10 ರೂಪಾಯಿ ಆಟೋ ಚಾರ್ಜ್ ಉಳಿದೀತು, ಒಂದು 15 ನಿಮಿಷ ಟೈಮು ಉಳಿದೀತು. ಸೌಲಭ್ಯಯುತವಾದಂಥ ಫೆಸಿಲಿಟಿಯ ಸದುಪಯೋಗ ಮಾಡಿಕೊಳ್ಳಿ. ನಮಸ್ಕಾರ. ಮಾಹಿತಿ ನೀಡ್ತಿದ್ದೇನೆ Ramesh BM, Bengaluru.